ಹಲೋ ಎವ್ರಿ ಒನ್ ನಾನಿವತ್ತು ಅವಲಕ್ಕಿ ಗೊಜ್ಜು ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ ಬನ್ನಿ ಅದಕ್ಕೆ ನಾನು ಏನೇನು ತೊಗೊಂಡಿದ್ದೀನಿ ಅಂದರೆ ಈರುಳ್ಳಿ ಟೊಮೊಟೊ ಕೊತ್ತಂಬರಿ ಕರಿಬೇವು ಮೆಣಸಿನಕಾಯಿ ಒಂದು ಲೆಮನ್ ಹಾಗೆ ಒಗ್ಗರಣೆಗೆ ಕಡಲೆ ಬೀಜ ಕಡಲೆಬೇಳೆ ಜೀರಿಗೆ ಹಾಗೆ ಹಾಫ್ ಕೆ ಜಿ ಅವಲಕ್ಕಿ ಇಷ್ಟಿದ್ರೆ ಅವಲಕ್ಕಿ ಗೊಜ್ಜು ತುಂಬ ಟೇಸ್ಟಿಯಾಗಿ ಮಾಡ್ಬೋದು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಎಣ್ಣೆ ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗತ್ತೆ ಬನ್ನಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಮೊದಲಿಗೆ ಬಾಣ್ಲಿಕ್ಕಾಯಿಕ್ಕಿಡಬೇಕು ಕಾದ ನಂತರ ನಾವು ಎಣ್ಣೆ ಹಾಕ್ಕೊಬೇಕು ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು ಯಾಕಂದರೆ ಅವಲಕ್ಕಿ ಎಣ್ಣೆಯಲ್ಲೇ ಸ್ವಲ್ಪ ಅರಳೋದಲ್ವ ಸೊ ಅದಕ್ಕೋಸ್ಕರ ಎಣ್ಣೆ ಜಾಸ್ತಿ ಹಾಕ್ಕೊಂಡಿದ್ದೀನಿ ಹಾಗೆ ಒಗ್ಗರಣೆಗೆ ಕಡಲೆ ಬೇಳೆ ಕಡಲೆ ಬೀಜ ಹಾಗೆ ಜೀರಿಗೆ ಈ ಮೂರು ಒಟ್ಟಿಗೆ ಹಾಕ್ಕೊಂಡು ಕ್ರಿಸ್ಪಿಯಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ ಕ್ರಿಸ್ಪಿಯಾಗಿದ್ದರೇ ತುಂಬ ಚೆನ್ನಾಗಿರತ್ತೆ ಅದಕ್ಕೋಸ್ಕರ ನಾನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕ್ರಿಸ್ಪಿಯಾಗಿ ಬೇಯಿಸ್ಕೊಂಡಿದ್ದೀನಿ ನಂತರ ಇದು ಹಸಿಮೆಣಸಿನ್ಕಾಯಿ ಹಾಗೆ ಕರಿಬೇವು ಸ್ವಲ್ಪ ಚಿಟಪಟ ಅಂತ ಆರತ್ತೆ ನೋಡ್ಕೊಂಡು ಹಾಕೋಬೇಕು ಹಾಗೆ ಈರುಳ್ಳಿ ಈರುಳ್ಳಿ ನಾನು ಸಣ್ಣದಾಗ ಹಚ್ಕೊಂಡಿಲ್ಲ ಈ ರೀತಿ ಉದ್ದುದ್ದಕ್ಕೆ ಹಚ್ಕೊಂಡಿದ್ದೀನಿ ಈ ರೀತಿ ಇದ್ದರೆ ಅವಲಕ್ಕಿ ಗೊಜ್ಜು ತುಂಬ ಚೆನ್ನಾಗಿ ಬರುತ್ತೆ ಇದನ್ನು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗತ್ತೆ ಹಸಿ ವಾಸನೆ ಹೋಗ್ತಾ ಇದ್ದಂಗೆ ಅದು ಒಂಬಣ್ಣಕ್ಕೆ ತಿರ್ಕೊಳ್ಳುತ್ತೆ ಅಷ್ಟಾದರೆ ಸಾಕು ನಂತರ ಟೊಮೊಟೊ ಟೊಮೊಟೊ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ ಯಾಕಂದರೆ ಹುಳಿ ಇದ್ದರೆ ತುಂಬ ಚೆನ್ನಾಗಿರತ್ತೆ ಅದಕ್ಕೋಸ್ಕರ ನಾನು ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ ಈರುಳ್ಳಿ ಟೊಮೊಟ ಬೇಗನೆ ಸಾಫ್ಟ್ ಆಗಬೇಕು ಅಂದರೆ ಈರುಳ್ಳಿ ಟೊಮೊಟೊ ಹಾಕಿದ ನಂತರ ಸ್ವಲ್ಪ ಉಪ್ಪು ಅರಿಶಿನ ಹಾಕ್ಕೊಂಡ್ರೆ ಬೇಗ ಸಾಫ್ಟ್ ಆಗುತ್ತೆ ಬಟ್ ನಾನು ಇಲ್ಲಿ ಅವಲಕ್ಕಿ ಗೋಜಿಗೆ ಅರಶಿನ ಹಾಕ್ಕೊಳ್ತಿಲ್ಲ ಬೇಕು ಅಂದರೆ ಹಾಕೋಬೋದು ನಾನೀಗ ಉಪ್ಪು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ ಟೂ ಮಿನಿಟ್ಸಲ್ಲೆಲ್ಲ ಅದು ಸಾಫ್ಟ್ ಆಗುತ್ತೆ ನಂತರ ಕೊತ್ತಂಬರಿ ಈಗಲೇ ಹಾಕ್ಕೊಳ್ತಿದ್ದೀನಿ ಕೊತ್ತಂಬರಿನೂ ಸ್ವಲ್ಪ ಸಾಫ್ಟ್ ಆಗಲಿ ಅಂತ ಇದನ್ನು ಹಾಕೊಂಡಾದ ನಂತರ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಲಾಸ್ಟಲ್ಲಿ ಲೆಮನ್ನು ಲೆಮನ್ನು ಕೂಡ ನಾನು ಅವಲಕ್ಕಿ ಹಾಕಿದ್ಮೇಲೆ ಹಾಕ್ಕೊಳ್ಳಲ್ಲ ಈಗಲೇ ಹಾಕ್ಕೊಳ್ತೀನಿ ಬೇಗನೆ ಆಗುತ್ತೆ ಅದೇನು ಜಾಸ್ತಿ ಕುಕ್ ಮಾಡೋಕ್ಕಾಗಲ್ಲ ಸೊ ಅದಕ್ಕೆ ಲೆಮನ್ ಈಗಲೇ ಆ್ಯಡ್ ಮಾಡ್ಕೊಳ್ತಿದ್ದೀನಿ ಕುಕ್ ಮಾಡುವಾಗ ಲೆಮನ್ ಹಾಕೋಬಾರ್ದು ಅಂತಾರೆ ನಾನಿದು ಒಂದು ಟೂ ಮಿನಿಟ್ಸ್ ಅಲ್ವಾ ಸೊ ಅದಕ್ಕೆ ಈಗಲೇ ಹಾಕ್ಕೊಳ್ತಿದ್ದೀನಿ ಹುಳಿ ನಿಮ್ಗೆ ಯಾವ ಪ್ರಮಾಣದಲ್ಲಿ ಬೇಕೋ ಆ ಪ್ರಮಾಣದಲ್ಲಿ ಹಾಕ್ಕೊಬೋದು ಇದಾದ ನಂತರ ಅವಲಕ್ಕಿ ಇರತ್ತಲ್ಲ ಅವಲಕ್ಕಿನೇ ನೆನೆಯಾಕಿ ಹಾಕ್ಕೋಗ್ಬಿಡಿ ನೆನೆ ಹಾಕಿಬಿಟ್ರೆ ಏನಾಗುತ್ತೆ ಫುಲ್ಲು ಸಾಫ್ಟ್ ಆಗಿಬಿಟ್ಟು ಅನ್ನೋ ಥರ ಆಗಿಬಿಡುತ್ತೆ ಸೊ ಒಂದೆರಡು ವಾಶ್ ಮಾಡಿಕೊಂಡು ಅದರಲ್ಲಿರುವಂತಹ ಧೂಳೆಲ್ಲ ತೆಗೆದುಬಿಟ್ಟು ಬೇಗನೆ ನಾವು ಇಲ್ಲಿ ಏನು ಗೊಜ್ಜು ಮಾಡ್ಕೊಂಡಿದ್ದೀವಿ ಅದರೊಳಕ್ಕೆ ಮಿಕ್ಸ್ ಮಾಡ್ಕೊಬೇಕು ನೆನ್ನೆ ಹಾಕಿದ್ರೆ ಏನಾಗುತ್ತೆ ಅನ್ನದ ಥರ ಆಗಿಬಿಟ್ಟು ತಿನ್ನೋಕೆ ಚೆನ್ನಾಗಿರಲ್ಲ ಸೊ ಒಂದು ಎರಡು ವಾಶ್ ಬೇಗ ಬೇಗ ಮಾಡಿಕೊಂಡು ಇದನ್ನು ಇವಾಗ ಎಣ್ಣೆಯಲ್ಲಿ ನಾವೇನು ಗೊಜ್ಜು ಮಾಡ್ಕೊಂಡಿದ್ದೀವಿ ಅದು ನೋಡಿ ಎಣ್ಣೆ ಎಲ್ಲ ಬಿಟ್ಕೊಂಡು ಬಂದಿದ್ದೆ ಈಗ ಮೇಲ್ಗಡೆ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಹೋಗ್ಬೇಕು ಒಂದೇ ಸಲ ಹಾಕ್ಬಿಡಿ ಯಾಕಂದರೆ ಸ್ವಲ್ಪ ನೀರಿರುತ್ತೆ ಅಲ್ವಾ ತಳದಲ್ಲಿ ಸೊ ಸ್ವಲ್ಪ ಸ್ವಲ್ಪ ತಕೊಂಡು ಹಾಕೊಬೇಕು ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ ಇಲ್ಲಾಂದರೆ ಸೀದೋಗ್ಬಿಡುತ್ತೆ ಐ ಫ್ಲೇಮಲ್ಲಿದ್ದರೆ ಎಲ್ಲ ನಾನು ಹಾಫ್ ಕೆ ಜಿ ಏನು ತೊಗೊಂಡಿದ್ದೀನಿ ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ ಅರಿಶಿನ ಬೇಕಂದರೆ ಹಾಕೊಳ್ಳಿ ಕಲರ್ಫುಲ್ಲಾಗಿರುತ್ತೆ ಅದು ವಿತೌಟ್ ಏನು ಹಳದಿ ಇದ್ರೂ ಕೂಡ ಚೆನ್ನಾಗಿರುತ್ತೆ ಇಷ್ಟಾದ ನಂತರ ಒಂದು ಲೆಟ್ ತೊಗೊಂಡು ಮುಚ್ಬಿಡಿ ಅದು ಲೋ ಫ್ಲೇಮಲ್ಲೇ ಒಂದು ಟು ಮಿನಿಟ್ಸ್ ಕುಕ್ ಆದ ನಂತರ ನೋಡಿ ಅವಲಕ್ಕಿ ಕೊಜ್ಜು ರೆಡಿ ಆಯಿತು ಓಕೆ ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಥ್ಯಾಂಕ್ ಯು